ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಮತ್ತು km veeresh. ನಮ್ಮ chitraloka ಕ್ಕೆ ನಾವು ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ದಿವಸ ಒಂದು ಬಹಳ ಬಹಳ ಉನ್ನತವಾದ ಒಬ್ಬರ ವ್ಯಕ್ತಿನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅವರ ಹೆಸರು ಪುತ್ತೂರಾಯ ಅಂತ ಹೇಳಿ. ಅವರು ಸುಮಾರು ಒಂದು ಆರ್ನೂರ ಐವತ್ತರಿಂದ ಏಳ್ನೂರು ಸನ್ಮಾನ ಸಮಾರಂಭಗಳು ಹಾಗೂ ಹಲವು ಪ್ರಶಸ್ತಿಗಳು ಹಾಗೂ ಡಾಕ್ಟರೇಟ್ ಪದವಿಯನ್ನು ತಗೊಂಡಿದ್ದಾರೆ. ಕನ್ನಡದ ಹಾಸ್ಯ ಲೇಖನಗಳನ್ನು ಬರೆದಿದ್ದಾರೆ ಹಾಗೂ ಹಾಸ್ಯದಲ್ಲಿ ಮಾತಾಡ್ತಾರೆ. ಅವರ ಬಗ್ಗೆ ಒಂದು ಕಿರು ಪರಿಚಯ. ಹಾಗೆ ಸ್ನೇಹಿತರೆ, ನಮ್ಮ chitraloka ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಬನ್ನಿ ಸ್ನೇಹಿತರೆ, ಒಳಗಡೆ ಅವ್ರ ಮನೆಗೆ ಹೋಗೋಣ, ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ಸಹ ಹಲವಾರು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾನು ಪುತ್ತೂರಾಯರ ಮನೆಗೆ ಹೋಗಿದ್ದೀನಿ. ಬನ್ನಿ ಒಳಗೆ ಹೋಗೋಣ. ವೀಕ್ಷಕರೇ, ನಾನು ನಿಮ್ಗೆ ತಿಳಿಸಿದ ಹಾಗೆ ಹತ್ತು ಹಲವಾರು ಪ್ರಶಸ್ತಿಗಳು ಹಾಗೂ ಗೌರವಗಳು ಮತ್ತೆ ಸುಮಾರು ಒಂದು ಆರ್ನೂರ ಐವತ್ತರಿಂದ ಏಳ್ನೂರು ಸನ್ಮಾನಗಳನ್ನು ಸ್ವೀಕರಿಸಿರ್ತಕ್ಕಂಥ ಪುತ್ತೂರಾಯರು ಅಂತ ಹೇಳ್ಬಿಟ್ಟು, ಪುತ್ತೂರಾಯರೇ ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ, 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 ನಮಸ್ತೆ.
ನಾವು ನಮ್ಮ chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ ಸರ್. ತಾವು ಹುಟ್ಟಿದ್ದು ಎಲ್ಲಿ ಸರ್?
ಶ್ರೀ ಗುರುಭ್ಯೋ ನಮಃ. chitraloka ದ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸರ್, ನಾನು ಹುಟ್ಟಿದ್ದು ಜ್ಞಾನಪೀಠ ಪ್ರಶಸ್ತಿ ಶಿವರಾಮ ಕಾರಂತರ ಇದ್ದು ಅವರು ಬೆಳೆದು ಬಂದ ಊರಾದ ಪುತ್ತೂರು, ಅಲ್ಲಿ ಹುಟ್ಟಿದ್ದು.
ಓಕೆ
ಆದರೆ ಮತ್ತೆ ಬೆಳೆದು ವಿದ್ಯಾಭ್ಯಾಸ ಎಲ್ಲ ಕರ್ನಾಟಕ ಮೆಡಿಕಲ್ ಕಾಲೇಜ್ ಹುಬ್ಳಿ, ಆಮೇಲಿಂದ All India Institute Medical Sciences New Delhi, ಹೀಗಾಯಿತು ಅಲ್ಲಿ ಬೆಳೆದದ್ದು.
okay sir.
ನಾವು ಮೂಲತಃ ಕೃಷಿಕ ಕುಟುಂಬ ಹಿನ್ನೆಲೆಯಿಂದ ಬಂದವರು. ಸಾಮಾನ್ಯವಾಗಿ ಆ ಕಾಲದಲ್ಲಿ, ಇದೊಂದು ತುಂಬ ವರ್ಷಗಳ ಹಿಂದಿನ ಮಾತು, ನಾವು ಆರ್ಥಿಕವಾಗಿ ಅಂತ ಶ್ರೀಮಂತರಾಗಿರಲಿಲ್ಲ, ಹಾಗೆಂತ ಕಡು ಬಡತನವನ್ನು ಅನುಭವಿಸಿದವರಲ್ಲ. ಬಡತನದ ಪರಿಚಯ ಇತ್ತು. ಮುಖ್ಯವಾಗಿ ನನ್ನ ಹೆತ್ತವರು ಕೂಡ ಅಂಥ ವಿದ್ಯಾವಂತರಾಗಿರಲಿಲ್ಲ, ಆದರೆ ಸುಸಂಸ್ಕೃತರಾಗಿದ್ದರು.
ಅಚ್ಚಾ,
ಈ ಕಾರಣಕ್ಕಾಗಿ ನನಗೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೂಡ ಶಿಕ್ಷಣದ ಜೊತೆ ಜೊತೆಯಲ್ಲಿ ಸಂಸ್ಕಾರವನ್ನು ಕೂಡ ತುಂಬಿದ್ರು.
ದೊಡ್ಡವರು.
ಹೌದು, ಅದು ಮಾತ್ರ ರಕ್ತಗತವಾಗಿ ಬಂದಿದೆ. ಒಂದು ಪ್ರಾಮಾಣಿಕತೆ, ಒಂದು ಸತ್ಯಸಂಧತೆ, ಒಂದು ನಿಷ್ಠೆ, ಒಂದು ಪಾರದರ್ಶಕತೆ ಜೀವನದಲ್ಲಿ ಎಷ್ಟು ಮಹತ್ವ ಅಂದರೆ ವ್ಯಾಲ್ಯೂ ಸಿಸ್ಟಮ್ಸ್ ಅವು ಎಷ್ಟು ಮಹತ್ವ ಅನ್ನೋದನ್ನು ಅವರು ಒತ್ತಿ ಒತ್ತಿ ತುಂಬಿಟ್ಟಿದ್ರು. ಈ ಕಾರಣಕ್ಕಾಗಿ ನನ್ನ ಕೈಯಿಂದ ಇದುವರೆಗೆ ಯಾವುದೇ ತಪ್ಪು ಕೆಲಸಗಳು ಆಗದಂತೆ ನಾನು ನೋಡ್ಕೊಂಡಿದ್ದೇನೆ, ಹಾಗೆಯೇ ಬದುಕಿದ್ದೇನೆ ಅನ್ನೋದು ನನ್ನ ಒಂದು ಆಂತರಿಕವಾದಂಥ ಒಂದು ಸಮಾಧಾನದ ವಿಷಯ.
ಸರಿ ಸರ್.
ಅಲ್ಲಿಂದ ನಾನು ನನ್ನ ವಿದ್ಯಾಭ್ಯಾಸವನ್ನ ಪುತ್ತೂರು ಫಿಲೋಮಿನಾಸ್ ಸ್ಕೂಲಲ್ಲಿ, ಕಾಲೇಜಲ್ಲಿ ಮುಗಿಸಿ, ಹುಬ್ಬಳ್ಳಿಯಲ್ಲಿ ಮುಗಿಸ್ಕೊಂಡ್ಬಿಟ್ಟು, ಡೆಲ್ಲಿಯಲ್ಲಿ ಮುಗಿಸ್ಕೊಂಡ್ಬಿಟ್ಟು, ನನ್ನ ವೃತ್ತಿಯನ್ನ ನಾನು ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ನಾಲ್ನೂರು ರೂಪಾಯಿ ಸಂಬಳಕ್ಕೆ ಟ್ಯೂಟರ್ ಆಗಿ ಸೇರಿದೆ ಸಾವಿರದ ಒಂಬೈನೂರ ಅರವತ್ತೆಂಟಕ್ಕೆ.
ತದನಂತರ ನಾನು ಹಂತ ಹಂತವಾಗಿ ಆ ವೃತ್ತಿಯಿಂದ ಮೇಲೆ ಬಂದು ಆಯ್ತಾ, as a tutor, lecturer, assistant professor, associate professor, professor, head of the department, deputy director and director Rajiv Gandhi Health ಯೂನಿವರ್ಸಿಟಿವರೆಗೆ ಹಂತ ಹಂತವಾಗಿ ಮೇಲೆ ಬಂದು ಜೀವನದಲ್ಲಿ ಬಂದೆ. ಇಷ್ಟು ಬರ್ತಲೇ ನನ್ನ ನಿಮ್ಗೆ ಗೊತ್ತಲ್ಲ, ಮನುಷ್ಯನಿಗೆ ವೃತ್ತಿ ಒಂದು ಜೀವನೋಪಾಯಕ್ಕೆ,
ಹೌದು,
ಆದ್ರೆ ಪ್ರವೃತ್ತಿಗಳು ಜೀವನ ಆನಂದಕ್ಕೆ.
Yes sir.
ಅದನ್ನು ನನಗೆ ಅನಿಸ್ತು, ನನ್ನ ಜೀವನ ಅಂದ್ರೆ ಬರೀ ಅನ್ನ ಸಾರು ಸಾರು ಅನ್ನೋದಲ್ಲಿ ಮಾತ್ರ ಮುಕ್ತಾಯವಾಗಬಾರದು, ನನ್ನ ಎಲೆಯಲ್ಲಿ ಎಲ್ಲ ತಿಂಡಿ ತಿನಿಸುಗಳು ಇರಬೇಕನ್ನುವ ಒಂದು ದೃಷ್ಟಿಕೋನದಿಂದ ನಾನು ಹಲವಾರು ಪ್ರವೃತ್ತಿ ಪ್ರವೃತ್ತಿಗಳನ್ನು ನನ್ನ ಮಾಡಿಸಿಕೊಂಡೆ. ಉದಾಹರಣೆಗೆ ಮಾತಿನ ಒಂದು ಕಲೆ, ಒಂದು ಭಾಷಣ ಮಾಡುವ ಕಲೆ, ಅದನ್ನ ಕರಗತ ಮಾಡಿಕೊಳ್ಳುವ ಪ್ರಯತ್ನ ಮಾಡಿ ಶುರು ಮಾಡಿದೆ. ಬರೆಯುವ ಕಲೆ, ಆಮೇಲಿಂದ ಸಂಗೀತದಲ್ಲಿ ಆಸಕ್ತಿ, ಸಾಹಿತ್ಯ, ನೃತ್ಯ, ನಟನೆ ಎಲ್ಲ ವಿಚಾರದಲ್ಲಿ ಕೂಡ ನನಗೆ ಆಸಕ್ತಿಗಳು ಬರಲಾಗಿ, the more and more multiple interest you have, your life will be joyful. ಇದು ನಾನು ಕಂಡುಕೊಂಡ ಸತ್ಯ. ಹಾಗಾಗಿ ಒಂದೊಂದನ್ನೇ ಬೆಳೆಸ್ತಾ ಬಂದು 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 ಆ ಜನರು ಕೂಡ ನನ್ನನ್ನು ಸ್ವೀಕರಿಸಿಬಿಟ್ರು, ಚೆನ್ನಾಗಿ ಮಾತಾಡ್ತಾರೆ ಅಂತ. ಏನಾಗುತ್ತೆ, ಒಬ್ಬರು ನಿಮ್ಮ ಬಗ್ಗೆ ಏನಾದ್ರು ಒಂದು ಒಳ್ಳೇದು ಮಾತಾಡಿದ್ರೆ it acts as A ಸ್ಫೂರ್ತಿ ನಿಮಗೆ, ಅದು ಅದೊಂದು ಪ್ರೇರಣೆ ಕೊಟ್ಟಾಗ ಆಗತ್ತೆ. ಅದರಿಂದಾಗಿ ನಾನು ಮತ್ತೆ ಮತ್ತೆ ನನ್ನ ಕಲೆಯನ್ನು, ಮಾತನಾಡುವ ಕಲೆಯನ್ನು ವೃದ್ಧಿಗೊಳಿಸಿದೆ. ಗೊಳಿಸಿಕೊಂಡು ಬಿಟ್ಟು ನನಗೆ ನನ್ನ ಅಮೆರಿಕದ ಒಬ್ಬರು ಬಹಳ ಆತ್ಮೀಯರು ಹೇಳಿದ್ರು, ಡಾಕ್ಟ್ರೇ ನೋಡಿ, ಗಂಭೀರವಾಗಿ ನೀವು ಮಾತನಾಡಿದರೆ ಆಯ್ತಾರೆ ಜನ ಅಷ್ಟಾಗಿ ಇಷ್ಟಪಡುವುದಿಲ್ಲ, ಅದು ಕೂಡ ಕೆಲವು ವರ್ಗಕ್ಕೆ ಮಾತ್ರ ಸೀಮಿತವಾಗುತ್ತದೆ, ಗಂಭೀರವಾಗಿ ನೀವು ಮೇಜುಗುದ್ದಿ ಮಾತಾಡ್ತಿದ್ರೆ. ಹಾಗೆಂತ ಹೇಳಿ ನೀವು ತುಂಬಾ ಚೀಪ್ ಆಗಿ ಬರೀ ಹಾಸ್ಯವನ್ನೇ ಮಾತಾಡಿದ್ರೆ ಅದು ಕೂಡ ಸು ಒಳ್ಳೆ ಸುಶಿಕ್ಷಿತ ಸಮಾಜಕ್ಕೆ ಆಗುದಿಲ್ಲ. ನೀವು ಗಂಭೀರ ಚಿಂತನೆಗೆ ತಿಳಿ ಹಾಸ್ಯವನ್ನು ಬೆರೆಸಿ ಮಾತಾಡಿ, ಅದು ಹೇಗೆ ಕ್ಲಿಕ್ ಆಗುತ್ತೆ ನೋಡಿ ಅಂತಂದ್ರು. ಹಾಗಾಗಿ ನಾನು ಅಲ್ಲಿಂದ ನಂತರ ಒಳ್ಳೆಯ ಚಿಂತನೆ, ಅದಕ್ಕೊಂದು ಬಿಫಿಟ್ಟಿಂಗ್ ಸಣ್ಣ ಹಾಸ್ಯ ಹಾಗೆ ಬೇರಿಸಿಕೊಂಡು ಮಾತಾಡಿ ಶುರು ಮಾಡಿದ್ದು, ಅದು ಒಳ್ಳೆಯ ಪ್ರತಿಫಲ ನೀಡಿದೆ. ಇವತ್ತಿಗೂ ಕೂಡ people invite me because I mix the befitting humour to a very important subject. ಅಲ್ಲಿಂದ ಬೆಳೆದು ಬೆಳೆದು ಅದು ತುಂಬಾ ನನಗೆ ಪ್ರಶಸ್ತಿಗಳಿಗೆ ಕೂಡ ಕಾರಣ ಆಯಿತು, ಗೌರವಗಳನ್ನು ತಂದು ಕೊಡ್ತು. ಹೀಗಾಗಿ ಒಟ್ಟಿನಲ್ಲಿ ಕೈ ತುಂಬ ಕೆಲಸ ಇರುವಾಗ ಆಯಿತು.
ಅದೇ ನಾನು ಕೇಳ್ಪಟ್ಟೆ, ಹಾಸ್ಯ ಲೇಖನಗಳನ್ನ ಬಹಳಷ್ಟು ತಾವು ಮಾಡಿದೀರಾ, ಮತ್ತೆ ಬಹಳಷ್ಟು ಆ, ಹಾಸ್ಯ ಮಾಡಿದೀರಾ ಅಂತ.
ಆ ಸ್ಟ್ಯಾಂಡ್ ಅಪ್ ಕಾಮಿಡಿ ಅದು ಕೂಡ ಮಾಡಿದ್ದೇನೆ, ಅದು ಕೂಡ ಮಾಡಿದ್ದೇನೆ.
ಹ್ಮ್
ಇವರೆಲ್ಲರ ನಮಗೆ ಈಗಿನ ತುಂಬಾ ಈಗ ಇರ್ತಕ್ಕಂಥ ಎಲ್ಲ ಹಾಸ್ಯ comedian ಜೊತೆ ನಾನು ಸಿರಿಗನ್ನಡ ಇರಲಿ ಅಥವಾ ಚಂದದ ಹರಟೆ ಅಂತೇಳಿ ನಮ್ಮ ಚಂದದ ಚಂದನದವ್ರು ಮಾಡಿದ್ರು, ನಮಗೆ ತುಂಬಾ ಎಪಿಸೋಡ್ ಅದರಲ್ಲಿ ಕೂಡ ತುಂಬಾ ಎಪಿಸೋಡ್ಗಳನ್ನು ಮಾಡಿದೆ, ಸಿರಿ ಕನ್ನಡದಲ್ಲಿ ಮಾಡಿದೆ.
ಹ್ಮ್ ಹ್ಮ್ ಆ ಚಂದನ ಹ್ಮ್ ಹ್ಮ್ ಹ್ಮ್
ಅದು ಹವ್ಯಾಸವಾಗಿ ಬೆಳೆದು, ಯಾಕಂದ್ರೆ ಈ ಹಾಸ್ಯ ಅನ್ನುವುದು ಅದು ಹುಲುಸಾಗಿರಬೇಕು, ಹೊಲಸಾಗಿರಬಾರ್ದು.
ಕರೆಕ್ಟ್.
ಅದಕ್ಕೋಸ್ಕರ ನಾನು ಒಳ್ಳೊಳ್ಳೆ ಹಾಸ್ಯವನ್ನು ಬೆರೆಸಿಕೊಂಡು ಅದನ್ನು ಮಾತಾಡಲಿಕ್ಕೆ ಶುರು ಮಾಡಿದೆ. ಅದು ಕೂಡ ಒಂಥರ ನನಗೆ ಆನಂದವನ್ನು ಕೊಟ್ಟಿದ್ದು, ಕೇಳುವವರಿಗೆ ಕೂಡ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ people want to relax, they want have a good house. ಅದನ್ನು ಕೂಡ ಮಾಡಿಕೊಂಡ ಕಾರಣವಾಗಿ ಹೀಗೆ ಈ ಹಲವಾರು ಪ್ರಶಸ್ತಿಗಳು ಬರಲಿಕ್ಕೆ ಶುರುವಾಯಿತು. ಅದು ಕೂಡ ನಾನು ಪ್ರಶಸ್ತಿಗಾಗಿ ಯಾವತ್ತೂ ಕೂಡ ಅರ್ಜಿ ಹಾಕಿದವನಲ್ಲ. ನಮ್ಗೆ ಗೊತ್ತಿಲ್ಲ, ಪ್ರಶಸ್ತಿಗಳು ನಮ್ಮ ಹಿಂದೆ ಬರಬೇಕು ಹೊರತು ಪ್ರಶಸ್ತಿಗಳ ಹಿಂದೆ ನಾವು ಹೋಗಬಾರದು. ಅದು ನಾನು ಕಂಡುಕೊಂಡ ಸತ್ಯ. ಹಾಗೆಂತ ಒಂದು ಪ್ರಶಸ್ತಿ ಸಿಗದಿದ್ದರೆ ನನಗೆ ಅಷ್ಟು ಬೇಜಾರು ಆಗುದಿಲ್ಲ. ಕಾರಣ ಯಾಕೆಂದ್ರೆ ನಾನು ಕಂಡುಕೊಂಡ ಒಂದು ಸತ್ಯ jayasimha ಅವರೇ, ಅದೇನಂದ್ರೆ it is better to deserve an honour and not have it rather than have it and not deserve it ಅಂತ. ನಿಮಗೆ ಅರ್ಹತೆ ಇದ್ದು ಸಿಗದೆ ಪ್ರಶಸ್ತಿ ಸಿಗದೆ ಇರುವುದು ಉಂಟಲ್ಲ, ಅದು ಅರ್ಹತೆ ಇಲ್ಲವೋ ಪ್ರಶಸ್ತಿ ಸಿಗದೆ ಎಷ್ಟೋ ಮೇಲು. ನನಗೆ ಆ ಸಮಾಧಾನ ಆಗಿದೆ. ಅಂತಹ ಹಾಗೆ ಬಂದಂಥ ಪ್ರಶಸ್ತಿಗಳು ಅದು ಅದೇನು ಬಹುಮುಖ ಪ್ರತಿಭೆ ಅಂತ ತಿಳ್ಕೊಂಡು ಅದು ವಾಗ್ಮಿಯಾಗಿ ಅದು ಅಂಕ ನಾನು ಪೇಪರಲ್ಲಿ ಬರೀತೇನೆ. ಒಂದು ಐನೂರು ಅಂಕಣಗಳನ್ನು ಬರೆದಿದ್ದೆ ಇದುವರೆಗೆ. ಅದು ವಿಜಯವಾಣಿಯಿಂದ ಹಿಡಿದು ಅದು ವಿಶ್ವವಾಣಿ, ಕನ್ನಡ ಪ್ರಭ, ಹೀಗೆ ಹಲವಾರು ಪತ್ರಿಕೆಗಳಿಗೆ ಅಂಕಣಗಳನ್ನು ಬರೆದಿದ್ದೇನೆ. ಹಾಗಾಗಿ ಒಂದು ಹದಿನೆಂಟು ಪುಸ್ತಕಗಳನ್ನು ಬರೆದೆ. ಅದು ಲಕ್ಷಾಂತರ ಪ್ರತಿಗಳು ಅದು ಹೋ ಓದು. ಹೀಗಾಗಿ ಬರಹಗಾರನಾಗಿ, ಸಾಹಿತಿಯಾಗಿ, ಕವಿಯಾಗಿ, ಆಮೇಲೆ ಬಾ ವಾಗ್ಮಿಯಾಗಿ, ಚಿಂತಕನಾಗಿ, ಶಿಕ್ಷಣ ತಜ್ಞನಾಗಿ, ಅಂಕಣಕಾರನಾಗಿ, ಹೀಗೆ ನಾನಾ ರೂಪಗಳಲ್ಲಿ ನಾನಾ ವೇಷಗಳಲ್ಲಿ ನಾನು ಮಾಡಿದ ಸಣ್ಣ ಸೇವೆಯನ್ನು ಪರಿಗಣಿಸಿ ವಿವಿಧ ಸಮಾಜದವರು ನನಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿದರು. ಮುಖ್ಯವಾಗಿ ಪ್ರಶಸ್ತಿಗಳಲ್ಲಿ ಶ್ರೀ ಉಡುಪಿಯ ಶ್ರೀ ಕೃಷ್ಣಾನುಗ್ರಹ ಪ್ರಶಸ್ತಿ, ಎಂ ಎಲ್ ಗುಪ್ಪ ಪ್ರಶಸ್ತಿ, I M A ಪ್ರಶಸ್ತಿ, ಪನ್ನಲಾಲ್ ಸ್ಮಾರಕ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಹಾಗೆ ವಿಶ್ವೇಶ್ವರ ಸದ್ಭಾವನಾ ಪ್ರಶಸ್ತಿ, ಬುದ್ಧ ಪ್ರಶಸ್ತಿ, ಕರಾವಳಿ ಪ್ರಶಸ್ತಿ ಇತ್ಯಾದಿಗಳು. ಹಾಗೆ ತುಂಬಾ ಗೌರವಗಳು ಬಂತು. ಅದು ಸ್ನೇಹ ಸಿಂಹ, ಸಮಾಜ ಧೋರಣ, ಆದರ್ಶ ಸೇವಾರತ್ನ, ಪ್ರತಿಭಾರತ್ನ, ಜೆಮ್ ಆಫ್ ಕರ್ನಾಟಕ, ಹಾಸ್ಯ ಲೋಕಾಧಿಪತಿ, ಕನ್ನಡ ಸೇವಾರತ್ನ, ಹೀಗೆ ಹಲವಾರು ಪ್ರಶ ಗೌರವ ಕೂಡ ನನ್ನ ಪಾಲಿಗೆ ಬಂದು ಬಂದಿದ್ದು. ಇದು ನನ್ನ ನಾನು ಒಂದು ಮಾತನ್ನು ಹೇಳಬೇಕು jayasimha ಅವರೇ, ಈ ಪ್ರಶಸ್ತಿ ಗೌರವಗಳು ಒಂದು ಸತ್ಯವಾಗಿ ನಿಮಗೆ ಹೇಳ್ತೇನೆ, ಇದರ ಪ್ರಶಸ್ತಿ ಗೌರವಗಳ ಅರ್ಥ ಏನು ಅಂತಂದ್ರೆ, ಇದು ಸ ನಾನು ತಿಳ್ಕೊಂಡ ಹಾಗೆ ಯಾರಾದ್ರೂ ಒಂದು ಪ್ರಶಸ್ತಿಯನ್ನು ನೀಡಿದಾಗ, ಗೌರವ ನೀಡಿದಾಗ ಇದರ ಅರ್ಥ, ಒಳಗಿನ ಅರ್ಥ ಅಂದ್ರೆ, ಅಯ್ಯ ನೀನು ಇದುವರೆಗೆ ಮಾಡಿದ್ದು ಚೆನ್ನಾಗಿದೆ, ಇನ್ನೂ ಮಾಡಬೇಕಾಗಿದ್ದು ಬಹಳ ಇದೆ ಅನ್ನುವಂಥ ಸೂಕ್ಷ್ಮ ಸಂದೇಶ.
ಒಳ್ಳೆ ಮಾತು ಸರ್, ಖಂಡಿತ ಒಳ್ಳೆ ಮಾತು.
ಅದು ಒಂದು ತಿಳ್ಕೊಳ್ಬೇಕು, ಅದು ತಿಳ್ಕೊಂಡ ವಿಚಾರ.
ಹೌದು
ಎರಡನೇದು, ಇದು ನಮ್ಮ ತಲೆ ಮೇಲೆ ಇಟ್ಟ ಒಂದು ಸಾಮಾಜಿಕ ಜವಾಬ್ದಾರಿ.
ಹೌದು.
ಇದರ ಅರ್ಥ ಏನಂದ್ರೆ, ಅಪ್ಪ ನೀನು ಇದೊಂದು ಸಾಮಾಜಿಕ ಜವಾಬ್ದಾರಿ, ನೀನು ಇದನ್ನು ಮತ್ತೆ ನೀನು ಸಮಾಜಕ್ಕೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅದನ್ನು ನೀನು ಅದನ್ನು ನೀನು ವಾಪಸ್ ಕೊಡ್ಬೇಕನ್ನುವಂಥ ಸಾಮಾಜಿಕ ಜವಾಬ್ದಾರಿ. ಇದು ಪ್ರಶಸ್ತಿಯ ಅರ್ಥ ಆಯ್ತು. ಮೂರನೇ ವಿಚಾರ ನಿಮ್ಗೆ ಗೊತ್ತು ಬಸೂರಿಯವರೇ, ಕೊಡುವವರ ಕೈಗಳು ಯಾವತ್ತೂ ಮೇಲೆ, ಪಡೆಯುವವರ ಕೈಗಳು ಯಾವತ್ತೂ ಕೆಳಗೆ. ಈವನ್ ಒಲಿಂಪಿಕ್ಸ್ ಅಲ್ಲಿ ನೀವು ಗೋಲ್ಡ್ ಮೆಡಲ್ ಪಡ್ಕೊಂಡ್ರು ಕೂಡ ಅಂದ್ರೆ ಪಡಿಬೇಕು ತಲೆ ಬಗ್ಗಿಸಲೇಬೇಕಾಗತ್ತೆ ಅಲ್ವೇ?
ಹೌದು ಹೌದು.
ಇದನ್ನ ಅನ್ಕೊಂಡು ಸತ್ಯ. ಹಾಗಾಗಿ ಯಾವತ್ತೂ ಇದು ಕೊಡುವವರ ಒಂದು ಹಿರಿತನವೇ ಹೊರತು ನನ್ನ ದೊಡ್ಡಸ್ತಿಗೆ ಅಲ್ಲ ಅಂತ ನನಗೆ ಖಂಡಿತವಾಗಿ ನನಗೆ ಜ್ಞಾಪಕ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಂದು ಪ್ರಶಸ್ತಿಯನ್ನು ಕೂಡ, ಪ್ರತಿಯೊಂದು ಗೌರವವನ್ನು ಕೂಡ ಅತ್ಯಂತ ಕೃತಜ್ಞತಾ ಭಾವದಿಂದ, ದೈನ್ಯತಾ ಭಾವದಿಂದ, ವಿನಯಪೂರ್ವಕವಾಗಿ, ವಿನಮ್ರನಾಗಿ ಸ್ವೀಕರಿಸಿದ್ದೇನೆ.
ಆ ಗುರುಗಳೇ, ಇವಾಗ ತಾವು ಹೇಳಿದ್ರಿ ವೃತ್ತಿಯಲ್ಲಿ ಮೆಡಿಕಲ್ ಆಯ್ಕೆ ಮಾಡ್ಕೊಂಡಿದ್ದೆ, ಪ್ರವೃತ್ತಿಯಲ್ಲಿ ಹಾಸ್ಯ ಮತ್ತು ನಾಟಕ ಇವೆಲ್ಲ ಆಯ್ಕೆ. ನಿಮ್ಗೆ ತುಂಬಾ ತೃಪ್ತಿ ಕೊಟ್ಟಂತ ವೃತ್ತಿ ಯಾವುದು? ವೃತ್ತಿನ ಪ್ರವೃತ್ತಿನ?
ನನಗೆ ಸತ್ಯವಾಗಿ ಅಂದ್ರೆ ಎರಡು ಕೂಡ ತುಂಬಾ ಸಂ ಯಾಕಂದ್ರೆ ಈ ವೃತ್ತಿಯಿಂದಲೇ ನನಗೆ ಪ್ರವೃತ್ತಿಗೆ ಪ್ರೇರಣೆ ಬಂದಿದ್ದು. ಈ ಉದಾಹರಣೆಗೆ ನೋಡಿ, ನಾ I I was a professor, ನಾನೊಬ್ಬ ಪ್ರಾಧ್ಯಾಪಕನಾಗಿದೆ.
ಎಸ್.
ಹೀಗಾಗಿ ಆ ಮಾತುಗಾರಿಕೆ ಅನ್ನೋದು ಪ್ರಾಧ್ಯಾಪಕರಿಗೆ ಬಹಳ ಮುಖ್ಯ ಅಲ್ವೇ? ಅವನು ಚೆನ್ನಾಗಿ ಮಾತಾಡುವನೇ ಇರಬೇಕು. ಅದು ನನಗೆ ಈ ಮಾತಾಡೋಕೆ ವಾಗ್ಮಿ ಆಗಲಿಕ್ಕೆ ಅದು ಅನುಕೂಲ ಆಯಿತು. ಒಂದು ಇನ್ನಕ್ಕೊಂದು ಪೂರಕವಾಯಿತು, ಪ್ರೇರಕವಾಯಿತು. ಇದು ಸತ್ಯವಾದ ಮಾತು. ಹಾಗೆಂತ ನೋಡಿ, ಪ್ರವೃತ್ತಿಗಳಲ್ಲಿ ನಾವು ಎಷ್ಟೋ ಸಲ ನಮಗೆ ಅನ್ ಆಂತರಿಕವಾಗಿ ಸಂತೋಷ ಕೊಡೋ ಪ್ರವೃತ್ತಿನೇ ನಾವು ತೆಗೆದುಕೊಳ್ಳುತ್ತೇವೆ. ನನಗೆ ಸಂಗೀತ ಅಂದ್ರೆ ಬಹಳ ಇಷ್ಟ, ಆ ಸಾಹಿತ್ಯ ಅಂದ್ರೆ ಬಹಳ ಇಷ್ಟ. ಹಾಗೆಂತ ಇನ್ನೊಂದು ಮಾತು ನಿಮಗೆ ಹೇಳ್ಬಿಡ್ತೇನೆ ನೋಡಿ, ನನ್ನ ಮನೆ ಮಾತು ಕನ್ನಡ ಅಲ್ಲ, ನನ್ನ ಮನೆ ಮಾತು ತುಳು. ಆದ್ರೆ ಒಂದು ಸ್ಪಷ್ಟವಾಗಿ ಹೇಳ್ತಾರೆ ಜಯಸಿಂಹ ಅವರೇ, ಕನ್ನಡವನ್ನು ಪ್ರೀತಿಸಲು, ಕನ್ನಡದ ಸೇವೆ ಸೇವೆ ಮಾಡಲು ಮನೆಯೊಳಗಿನ ಮಾತು ಕನ್ನಡವಾಗಿ ಆಗಬೇಕಾಗಿಲ್ಲ, ಮನದೊಳಗಿನ ಮಾತು ಕನ್ನಡವಾಗಿದ್ರೆ ಸಾಕು. ನಿಮ್ಗೆ ಗೊತ್ತೇ ಇದೆ, ಕಿಟ್ಟೆಲ್ ಆ ಜರ್ಮನ್, ಅವನು ಕನ್ನಡದಲ್ಲಿ ಪ್ರಪ್ರಥಮ ಡಿಕ್ಷನರಿ ತಂದು ಅವನು ಕನ್ನಡಿಗನಾಗಿರಲಿಲ್ಲ, he was A German. ಈ ರೈಸ್ ಅಂತ ಒಬ್ಬರು, ರೈಸ್ ವೃತ್ತ ಅಂತ ಇದೆ ನಮ್ಮ ಈ ಕರ್ನಾಟಕದ ಬೆಂಗಳೂರಲ್ಲಿ, ಹೆಣ್ಣು ಮಕ್ಕಳಿಗೆ ಶಾಲೆನ ಆರಂಭಿಸಿದವನು ಅವನು ಕನ್ನಡಿಗನಲ್ಲ, he was a British Rice ಅಂತ. ಅದಕ್ಕೆ ರೈಸ್ ಚರ್ಚೆ ಹತ್ರ ಇದ್ರು ನೋಡಿ. ಅದಕ್ಕೆ ಇದರ ಜ್ಞಾನಪೀಠ ಪ್ರಶಸ್ತಿ ವಿಜಯಿಸ ಬೇಂದ್ರೆ ಅವರ ಮನೆ ಮಾತು ಮರಾಠಿ, ಕನ್ನಡ ಅಲ್ಲ. ಮಾಸ್ತಿಯವರ ಮನೆ ಮಾತು ತಮಿಳು, ಕನ್ನಡ ಅಲ್ಲ. ಡಿ ವಿ ಜಿಯವರ ಮನೆ ಮಾತು, ಸರ್ವ ವಿಶ್ವೇಶ್ವರ ಮನೆ ಮಾತು ತೆಲುಗು, ಕನ್ನಡ ಅಲ್ಲ. ಶಿಶುನಾಳ ಶರೀಫ ಮನೆ ಮಾತು ಉರ್ದು, ಕನ್ನಡ ಅಲ್ಲ. ಮಂಜೇಶ್ವರ ಗೋವಿಂದ ಪೈಗಳು ಪ್ರಪ್ರಥಮ ರಾಷ್ಟ್ರಕವಿ, ಇಪ್ಪತ್ನಾಲ್ಕು ಭಾಷೆಗಳು ಬರ್ತಿತ್ತು ಅವರಿಗೆ. ಅಂತ ಬ್ರಹ್ಮ ಪ್ರಪ್ರಥಮ ರಾಷ್ಟ್ರಕವಿ ಮನೆ ಮಾತು ಕೊಂಕಣಿ, ಕನ್ನಡ ಅಲ್ಲ. ಶಿಶುನಾಳ ಶರೀಫ ಮನೆ ಮಾತು ಉರ್ದು, ಕನ್ನಡ ಅಲ್ಲ. ಮಂಜ ಬನ್ನಂಜೆ ಗೋವಿಂದಾಚಾರ್ಯ ಮನೆ ಮಾತು ತುಳು, ಕನ್ನಡ ಅಲ್ಲ. ಇದರ ಅರ್ಥ ಕನ್ನಡ ಸೇವೆ ಮಾಡಲು, ಕನ್ನಡವನ್ನು ಪ್ರೀತಿಸಲು ಮಾತೃಭಾಷೆ ಕನ್ನಡವೇ ಆಗಬೇಕಾಗಿಲ್ಲ, ಹೃದಯದ ಭಾಷೆ ಕನ್ನಡವಾಗಿದ್ದರೆ ಸಾಕು ಅಂತ ತಿಳ್ಕೊಂಡು ನಾನು ಕನ್ನಡದಲ್ಲಿ ನನ್ನ ಸಾಹಿತ್ಯ ಕೃಷಿಯನ್ನು ಆರಂಭಿಸಿದ್ದೇನೆ. ಹಾಗೆಂತ ಇದು ದೊಡ್ಡ ಮಳಿಗೆ ಏನಲ್ಲ, ಒಂದು ಸಣ್ಣ ಅಂಗಡಿ, ಆದ್ರೆ ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿದೆ.
ಅಲ್ಲಲ್ಲ, ನಾನು ಈಗ ನೀವು ಪಾಪ ಕನ್ನಡ ಹ್ಯಾಕ್ ಪ್ರೀತಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ chitraloka ವೀಕ್ಷಕರಿಗೆ ತಾವು ತಿಳಿಸಿದ್ರಿ.
ಹಾ ಹೌದು
ಆ ಇನ್ನೊಂದು ಕೇಳ್ಪಟ್ಟಿದ್ದೆ, ತಾವು ಜಪಾನ್ ನಲ್ಲಿ ಎರಡು ವರ್ಷ ಇದ್ದು ಅಲ್ಲಿ ಭಾಷೆ ಕಲ್ತು ಅಲ್ಲಿಯೇ ತಾವು ಸ್ಪೀಚ್ ಕೊಟ್ಟಿದ್ರಿ ಅಂತ ಹೇಳ್ಬಿಟ್ಟು.
ಹೌದು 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 ಹೌದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎರಡು ಕಾರಣಗಳು. ಒಂದು ಎರಡು ಕಾರಣಗಳು ಅದೇಂತ ಹೇಳಿದ್ರೆ, ಈ Japanese they are not good at English.
Okay.
ಅವರು ಇಂಗ್ಲಿಷ್ ಅವರಿಗೆ ಯಾರೋ ಒಬ್ರು ತಮಾಷೆಯಾಗಿ ಒಬ್ರು ಕೇಳಿದ್ರು, ನೀವು ಯಾಕೆ ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತಾ ಇಲ್ಲ? ಅದಕ್ಕೆ ಅವ್ರು ಏನು ಮಾರ್ಮಿಕವಾಗಿ ಹೇಳಿದ್ರು ಅಂದ್ರೆ, we were not ruled by the British for two hundred years like you ತಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರ್ಥ, ಅವರವರಿಗೆ ಸ್ವಭಾಷಾ ಸ್ವಭಾಷಾ ಪ್ರೇಮ ಅದು ಅವರಲ್ಲಿ ಬಹಳ ಇತ್ತು. ಅವರಲ್ಲಿ ಇರ್ತಕ್ಕಂಥ ಸ್ವಭಾಷಾ ಪ್ರೇಮ ಹಾಗೂ ಸ್ವದೇಶಿ ಪ್ರೇಮ ಇದೆಲ್ಲ ಅದು ಯಾವ ದೇಶದಲ್ಲಿ ಕೂಡ ಇರ್ಲಿಕ್ಕಿಲ್ಲ. ಹಾಗಾಗಿ ಅವರು ಕಡ್ಡಾಯವಾಗಿ ಎಲ್ಲ ಜಪಾನ್ನಲ್ಲಿ ಮಾತಾಡ್ತಿದ್ರು. ಆ ಕಷ್ಟಪಟ್ಟು ಒಂದಿಷ್ಟು ಇಂಗ್ಲಿಷ್ ಮಾತಾಡ್ತಿದ್ರು. ಹೀಗಾಗಿ ನನಗೆ ಜಪಾನ್ ಕಲಿದ ಬೇರೆ ಬೇರೆ ವಿಧಿನೇ ಇಲ್ಲವಾಯ್ತು. ಅದು ಒಂದು ಕಾರಣ. ಎರಡನೇದಾಗಿ ನನಗೊಬ್ಬಳು ಕಾ ಸೆಕ್ರೆಟರಿ ಒಬ್ಳು ಇದ್ಲು, she was a Japanese girl. ಅವಳು ನನಗೆ ಸ್ವಲ್ಪ ಶಬ್ದಗಳನ್ನ, ಆ ಜಪಾನಿ ಶಬ್ದಗಳನ್ನ ಕಲಿಸಿಕೊಟ್ಲು. ನಾನು ಅದನ್ನು ಒಂದೊಂದೇ ಕಲಿತು ಅದರಲ್ಲಿ ಮಾತಾಡ್ಲಿಕ್ಕೆ ಆರಂಭಿಸ ಮಾಡಿಬಿಟ್ಟು ಕೊನೆಗೆ ಜಪಾನಲ್ಲಿ ಮಾತನಾಡುವಷ್ಟು ಅಪ ಒಂದು ಪ್ರಬುದ್ಧತೆಯನ್ನು ಪಡ್ಕೊಂಡೆ. ಹಾಗಾಗಿ ಒಂದು ಸಲ ಅಲ್ಲಿ ವೈ ಎಂ ಸಿ ಅಂತ ಇದೆ, ಆ ಜಪಾನ್ ವೈ ಎಂ ಸಿ ಅವರು ನಿಯುಂಜಿನೋ ಕೋಜಿರು ಕೋಥೋ ಅಂದರೆ ಅವರ್ ವ್ಯೂಸ್ ಅಬೌಟ್ ಜಪಾನ್ ಅನ್ನೋ ವಿಷಯದ ಮೇಲೆ ಒಂದು ಭಾಷಣ ಸ್ಪರ್ಧೆಯನ್ನು ಮಾಡಿದರು. ಮಾಡಿಬಿಟ್ಟು ಬೇರೆ ಬೇರೆ ದೇಶಗಳಿಂದ ಅವರು ಅಭ್ಯರ್ಥಿಗಳನ್ನ, ಭಾಷಣಗಾರರನ್ನ ಕರೆದು. ಆಗ ನಮ್ದು ಕ್ಯೂಶು ಯೂನಿವರ್ಸಿಟಿ ಅಂತ, ಕ್ಯೂ ದಾಯ್ಗಾಕು ಅಂದ್ರೆ ಕ್ಯೂಶು ಯೂನಿವರ್ಸಿಟಿ ಅದು. ಆ ಅದರಲ್ಲಿ ಒಬ್ಬ ನಾನು, ನಾವು ಒಂಬತ್ತು ಜನ ಇಂಡಿಯನ್ಸ್ ಇದ್ದೆವು. ಆಗ ಎಲ್ಲರೂ ಹೇಳಿದ್ರು, ಪುತ್ತೂರಲ್ಲಿ ನೀವೇ ನಮ್ಮ ದೇಶವನ್ನ ಪ್ರತಿನಿಧಿಸಿದ್ದು ಹೋಗಿ. ಹಾಗೆ ನಾನು ಹೋದೆ. ಹೋಗಿಬಿಟ್ಟು ನಾನು ನಾನು ಸ್ವಲ್ಪ ಹಾಸ್ಯಭರಿತವಾಗಿ ಜಪಾನ್ನವರನ್ನ ಹೊಗಳುವುದರ ಬದಲು ಅವರಲ್ಲಿರ್ತಕ್ಕಂಥ ಕೆಲವು ತಮಾಷೆ ಆಗಿರ್ತಕ್ಕಂಥ, ಅವ್ರಿಗೆ ನಿದ್ದೆ ಮಾಡೋದ್ರ ಬಹಳ ಇಷ್ಟ. ಅವರು ಬಸ್ಸಲ್ಲಿ ಕೂಡ ನಿದ್ದೆ ಮಾಡಿಬಿಡ್ತಾರೆ, ಐದು ನಿಮಿಷ ಇದ್ರೂ ನಿದ್ದೆ ಮಾಡಿಬಿಡ್ತಾರೆ ಅವರು, ಆ ಬೇಗ ಎಚ್ಚರ ಬಿಡ್ತಾರೆ. ಆಮೇಲೆ ಅವರಲ್ಲಿ ಕೆಲವು ವಿಚಿತ್ರ, ಅದ್ರಲ್ಲಿ ಸ್ವಲ್ಪ ಹಾಸ್ಯಭರಿತವಾಗಿ ಹೇಳಿದೆ. ಈ ಕಾರಣಕ್ಕಾಗಿ ನನಗೆ ಬಹುಮಾನ ಬಂತು. ಬಂದಿದ್ದೇ ಮಾತ್ರ ಅಲ್ಲದೆ the governor of Fukuoka called me for a dinner. The ಆಮೇಲೆ mayor of Fukuoka called me for a party. ಅವ್ರ ಮನೆಗೆ ಹೋಗಿ ಮಾಡಿದ್ದು ಕೂಡ ಉಂಟು. ಆ ಈಗಲೂ ನನ್ನ ಫೋಟೋಗಳಿವೆ ಅವರ ಜೊತೆ ಜಪಾನ್ ಇಟ್ಕೊಂಡು. ಹೀಗಾಗಿ ಅದರಲ್ಲಿ ಒಂದು ಭಾಷಣ ಸ್ಪರ್ಧೆಯಲ್ಲಿ ಸ್ಪರ್ಧೆ. ಆಗ ಎಲ್ಲ ವಿಚಾರ, ಈಗ ಸ್ವಲ್ಪ ಕಡೆಗೆ ಮಾತನಾಡುವರೆ ಕಡಿಮೆ ಕಡಿಮೆ ಆಗಿಬಿಟ್ಟಿದೆ.
ಕರೆಕ್ಟ್.
ಹಾ, ನಾನು ಅದು ನನಗೆ ಒಂದು ಆ ನಿಮಗೂ ಈ ವಿಚಾರ ನಾನು ಹೇಳಬೇಕು ನೋಡಿ. ನಾನು ಮಾಡಿದ ಪಿ ಎಚ್ ಡಿ ಇದೆ ಅಲ್ಲ, that is from the All India Institute of Medical Sciences.
Okay, ಹಾ ಹಾ ಹಾ
ಅದು ಏನು ವಿಷಯ ಅಂದ್ರೆ effect of under nutrition on the development of the brain ಅಂತ. ಅದು ನನ್ನ ರಿಸರ್ಚ್ ಟಾಪಿಕ್. ಅಂದ್ರೆ ನೋಡಿ, ನೀವು ಮಕ್ಕಳು ದೊಡ್ಡದಾದ ಮೇಲೆ ನೀವು ಬೇಕಾದ ದಿನ ಅವರಿಗೆ ಬಾದಾಮಿ ಹಾಲನ್ನೇ ಕೊಡಿ, ಪ್ರಯೋಜನ ಇಲ್ಲ. ಅದು ಬೆಳವಣಿಗೆಯಲ್ಲಿ ಪ್ರಥಮ ಒಂದು ಆರು ತಿಂಗಳು ಒಂದು ವರ್ಷದ ಕಾಲ ಇದೆಯಲ್ಲ, that's a crucial period for the development of a child. ಯಾವಾಗ ಹೇಳಿ? ಆರು ತಿಂಗಳು. ಅದಕ್ಕೆ ನೋಡಿ, ಮೊಲೆ ಹಾಲು, ಅಮ್ಮನ ಮೊಲೆ ಹಾಲು ಶ್ರೇಷ್ಠ ಅಂತ ಹೇಳುದು ಅದಕ್ಕೆ. ಯಾಕಂದ್ರೆ ಯಾವ ಹಾಲಲ್ಲಿ ಇಲ್ಲದಂತ ಪೋಷಕಾಂಶ ಅಮ್ಮನ ಮೊಲೆ ಹಾಲಲ್ಲಿ ಇದೆ. ಆ ಕಾರಣಕ್ಕೆ ಮೊದಲ ಒಂದೂವರೆ ಒಂದೂವರೆ ವರ್ಷ ಅದು ಬಹಳ ಒಂದು critical period for the development of the brain. ಆಗಲೇ ಸಣ್ಣ ಸಣ್ಣ ಮೈಕ್ರೋ ನ್ಯೂರಾನ್ಸ್ ಎಲ್ಲ ಬೆಳೆದು ಅದು ದಷ್ಟಪುಷ್ಟವಾಗಿ ಬೆಳೆಯುವುದು. ಆ ಕಾಲದಲ್ಲಿ ನೀವೇನಾದರೂ ಅಪೌಷ್ಟಿಕತೆ ಅಂದ್ರೆ ನೀವು ಪೋಷಕಾಂಶ ನೀಡದಿದ್ದರೆ ಹೇಗೆ ಬ್ರೈನ್ ಅಂಡರ್ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದನ್ನ ನಾನು ಕ- ಪ್ರಯೋಗದ ಮೂಲಕ ಇಲಿಗಳ ಮೇಲೆ ಪ್ರಯೋಗ ಮಾಡಿದ ತೋರಿಸಿದೆ. ಅದಕ್ಕೆ ನನಗೆ ಬಹಳ ಪಿ ಎಚ್ ಡಿ ಕೂಡ ಬಂತು. ಮಾತ್ರವೇ ಅಲ್ಲ, ಅದನ್ನು ನಾನು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಂದು ಒಂದು ಇಬ್ರು ಇಂಟರ್ನ್ಯಾಷನಲ್ ಬ್ರೈನ್ ರಿಸರ್ಚ್ ಆರ್ಗನೈಸೇಷನ್ ಅನ್ನುವಂಥ ಸಂಸ್ಥೆಯವರು ಏರ್ಪಡಿಸಿದ ಒಂದು ಸಂಶೋಧನಾ ಪ್ರ ಒಂದು ಸಮ್ಮೇಳನದಲ್ಲಿ ಅದನ್ನು ಪ್ರಸ್ತುತಪಡಿಸಿದೆ. ಆಗ ಈ ಜಪಾನ್ ಪ್ರೊಫೆಸರ್ ಅಲ್ಲಿದ್ದರು, ಯುಟಾಕ ಒಮೂರಾ ಅಂತ, ಅವರು ಕ್ಯೂಷನ್ ಬಂದು ಕೂತಿದ್ರು. ಅವರಿಗೆ ಈ ವಿಷಯ ಬಹಳ ಇಷ್ಟವಾಗಿ, ಅಪ್ಪ ನೀನು ಮ ಬೆಂಗಳೂರಿಗೆ ನಮ್ಮ ಕಡೆಗೆ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಬರ್ಲಿಕ್ಕೆ ಬರ್ತೀಯ, ಫೆಲೋಶಿಪ್ ನಾನು ಬೇಕಿದ್ರೆ ಕೊಡ್ತೇನೆ, ಬರ್ತೀಯ ಅಂತ ಕೇಳಿದ್ರು. ಖಂಡಿತ ಸರ್, ನೀವು ಕರೆದ್ರೆ ಬರ್ತೇನೆ ಅಂತ ಹೇಳಿದೆ. ಆಗ್ಬಿಟ್ಟು ಎರಡು ವರ್ಷ ಕಳೀತು, ಏನು ಉತ್ತರ ಬರಲಿಲ್ಲ. ಆಮೇಲೆ ಈ ಮನುಷ್ಯ ಡೆಲ್ಲಿಯನ್ನ ಕಾಂಟ್ಯಾಕ್ಟ್ ಮಾಡಿ ನನ್ನ ಶಕ್ತಿ ಸಾಮರ್ಥ್ಯವನ್ನು ತಿಳ್ಕೊಂಡು ಎರಡು ವರ್ಷದ ನಂತರ ನನಗೆ ಆಮಂತ್ರಣ ಕಳಿಸ್ತಾರೆ, ನಿನಗೆ ಒಂದು fellowship J S P S, Japan Society for the Promotion of Science. ನನಗೆ ಅದರಿಂದಾಗಿ ದೊಡ್ಡ ಹಣ ಕೂಡ ಬಂತು. ಅದರಿಂದ ಈ ಮನೆ ಕೂಡ ಕಟ್ಟಿದ್ದು ನಾನು. ಆಯ್ತಲ್ಲ, ಅವರು ಕಳಿಸಿದ್ರು. ಎರಡು ವರ್ಷಗಳ ಕಾಲ ಅದನ್ನು ಮುಂದುವರಿಸಿಬಿಟ್ಟು ನಾನು ಅಲ್ಲಿ ಒಂದು ಎಂಟು ಪೇಪರ್ಗಳನ್ನು ಬ್ರೈನ್ ರಿಸರ್ಚಲ್ಲಿ ಪಬ್ಲಿಷ್ ಮಾಡಿದೆ. ಅದು ನನ್ನ ಒಂದು ಸ್ವರ್ಣ ಯುಗ.
ಸರ್, ತಾವು ಯಾವ್ಯಾವ ಯೂನಿವರ್ಸಿಟಿಗೆ ಉಪಕುಲಪತಿ ಮತ್ತು ಕುಲಪತಿಗಳಾಗಿದ್ರಿ?
ಇಲ್ಲ ಇಲ್ಲ, ನಾನು ಉಪಕುಲಪತಿ ಕುಲಪತಿ ಆಗಿಲ್ಲ.
ಹ್ಮ್
ನಾನು ಆಗಿದ್ದು ನಿರ್ದೇಶಕ ನಿರ್ದೇಶಕ.
ನಿರ್ದೇಶಕ. ಹ್ಮ್
I was the joint director, deputy director medical education, Karnataka state.
Hmm
I was the chairman of the member secretary for the paramedical board. ಆಮೇಲಿಂದ ನಮ್ಮ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಲ್ಲಿ ಫಸ್ಟ್ಗೆ ನಾನು I was the director for ಪ್ರಸಾರಾಂಗ. ಅದನ್ನು ತದನಂತರ I was the director and consultant research and ಡೆವಲಪ್ಮೆಂಟ್ಗೆ ನಾನು ಐದು ವರ್ಷಗಳ ಕಾಲ ಆ ನಿರ್ದೇಶಕನಾಗಿದ್ದೆ. ಆಗ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ I was the director, not the ಉಪಕುಲಪತಿ ಆಗಿರಲಿಲ್ಲ, ಅದಾಗಿದೆ.
ಸರ್, ಮತ್ತೆ ಇನ್ನು ಯಾವ ಯಾವ ದೇಶಗಳಿಗೆ ತಾವು ಪ್ರಯಾಣ ಬೆಳೆಸಿದ್ರಿ? ಅಲ್ಲಿ ಇರೋ ಇರ್ತಕ್ಕಂಥವ್ರಿಗೆ ನಮ್ಮ ದೇಶದ ಸಂಸ್ಕೃತಿ ಆಗ್ಬಹುದು ಅಥವಾ ನಿಮ್ಮ ಒಂದು ಮೆಡಿಕಲ್ ಇದಾಗ್ಬೋದು, ಯಾವ ಯಾವ ದೇಶಗಳಿಗೆ ಹೋಗಿದ್ರಿ ಸರ್ ತಾವು?
ಹೌದು ನೋಡಿ, ನಾನು ಭೇಟಿ ನೀಡಿದ ಅತಿ ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಸಲ ಭೇಟಿ ನೀಡಿದ ದೇಶ ಅಂದರೆ ಅಮೆರಿಕ.
ಹ್ಮ್
ಕಾರಣ ನನ್ನ ಮಗ ಕೂಡ ಅಲ್ಲೇ ಇದ್ದಾನೆ. He is the vice president Walmart, is in Seattle. ನನ್ನ ಮಗಳು ಅಲ್ಲೇ ಇದ್ದಾಳೆ, she is a Phoenix, is a dentist. ಹೀಗಾಗಿ ಹೋಗಿ ಅದರಲ್ಲದೆ ನನಗೆ ಅಮೆರಿಕದ ಅಕ್ಕ ಮತ್ತು ನಾವಿಕ ಸಂಸ್ಥೆಯವರು ನನ್ನನ್ನು ಬಹಳ ಸಲ ನನ್ನನ್ನು ಆಮಂತ್ರಿತ ಉಪನ್ಯಾಸಕನಾಗಿ ಕರೆದ್ರು. ಅಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಕೂಡ ಅಲ್ಲಿ ಕೊಟ್ಟೆ. ಅಲ್ಲಿ ಬೇರೆ ಬೇರೆ ಕನ್ನಡ ಸಂಘಗಳು ನನ್ನನ್ನು ಕರೆದು ಅಲ್ಲಿ ಕೊಟ್ಟರು. ಹಾಗಾಗಿ ಅಮೆರಿಕ, ಆಸ್ಟ್ರೇಲಿಯಾ, ಆಮೇಲೆ ಇಂಗ್ಲೆಂಡು, ಆಮೇಲೆ ಎಲ್ಲ ಕೊಲ್ಲಿ ರಾಷ್ಟ್ರಗಳು ಹೋಗಿ ಬಂದೆ. ಹೀಗೆ ಹೀಗೆ ಹಲವಾರು ದೇಶ, ಕನಿಷ್ಠ ಒಂದು ಮೂವತ್ತು ದೇಶಗಳನ್ನು ಸಂಚರಿಸಿದ್ದೇನೆ. ಆದರೆ ಒಂದು ಮಾತು ನಿಮಗೆ ಹೇಳಬೇಕು ಜಯಸಿಂಹ ಅವರೇ, ಆಯ್ತಲ್ಲ, ಒಂದೊಂದು ದೇಶಕ್ಕೆ ಒಂದೊಂದು ಧರ್ಮ ಇದೆ, ಒಂದೊಂದು ಸಂಸ್ಕೃತಿ ಇದೆ. ಆದರೆ ನಾನು ಎದೆ ತಟ್ಟಿ ಹೇಳಬಲ್ಲೆ, ತಲೆ ಎತ್ತಿ ಹೇಳಬಲ್ಲೆ, ಜಗತ್ತಿನ ಎಲ್ಲಾ ಧರ್ಮಗಳ ಪೈಕಿ ಅತ್ಯಂತ ಸನಾತನ ಪುರಾತನ ಧರ್ಮ ಎಂದರೆ ನಮ್ಮ ಸನಾತನ ಧರ್ಮ. ಅತ್ಯಂತ ಶ್ರೀಮಂತ ಧೀಮಂತ ಜೀವಂತ ಸಂಸ್ಕೃತಿ ಎಂದರೆ ಭಾರತೀಯ ಸಂಸ್ಕೃತಿ. ಇದರಲ್ಲಿ ಎರಡು ಮಾತಿಲ್ಲ.
ಸರ್, ತಮಗೆ ತಮಗೆ ಆ ರಾಷ್ಟ್ರ ಪ್ರಶಸ್ತಿ ಆಗ್ಬೋದು ಅಥವಾ ರಾಜ್ಯ ಪ್ರಶಸ್ತಿ ಆಗ್ಬೋದು, ಈ ತರದ ಏನಾರ ಬಂದಿದೆ ಅಥವಾ ಗೌರವ ಡಾಕ್ಟರೇಟ್ ಯಾವ ಯೂನಿವರ್ಸಿಟಿ?
ಇದು ನಾನು ಕಂಡ ಸತ್ಯ. ಆ ಗೌರವ ಡಾಕ್ಟರೇಟ್ ನನಗೆ ಫ್ಲೋರಿಡಾದ ಬಂತು.
ಫ್ಲೋರಿಡಾ ಅಂದ.
ಹೌದು, ಫ್ಲೋರಿಡಾ ಗೌರವ ಡಾಕ್ಟರೇಟ್ ಬಂತು.
ಹ್ಮ್
ಆಮೇಲಿಂದ ರಾಜ್ಯ ಪ್ರಶಸ್ತಿ ಅಂತ ಇಲ್ಲ, ಹಾಗೆ ರಾಷ್ಟ್ರ ಪ್ರಶಸ್ತಿ ಇನ್ನು ಬರಲಿಲ್ಲ. ನಾನು ಪ್ರಶಸ್ತಿಗಳ ಹಿಂದೆ ಹೋಗಿಲ್ಲ, ಬಂದಾಗ ಬರ್ತದೆ, ಬರೆದಿದರೆ ಬಂದರೆ ಸಂತೋಷ, ಬರದಿದ್ದರೆ ಅತಿ ಸಂತೋಷ.
ವೀಕ್ಷಕರೇ, ಇವತ್ತಿನ ದಿವಸ ಪುತ್ತೂರಾಯರ ಹತ್ರ ಸಾಕಷ್ಟು ವಿಚಾರಗಳನ್ನ ನಾವು ನಮ್ಮ chitraloka ವೀಕ್ಷಕರಿಗೆ ತಿಳಿಸಿದೀವಿ. ದಯವಿಟ್ಟು ನಮ್ಮ chitraloka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ತಮ್ಮ ಸ್ನೇಹಿತರುಗಳಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಈ ಒಂದು ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ.
ಪುತ್ತೂರಾಯರ ಜೊತೆನಲ್ಲಿ ಇಷ್ಟೊತ್ತು ನಾನು ಮಾತಾಡಿದ್ದೀನಿ. ನಾವಿನ್ನು ಹೋಗಿ ಬರ್ತೀವಿ ಮತ್ತೊಂದು ಎಪಿಸೋಡ್ಗೆ. ಸರ್, ತಾವು ನಮ್ಮ ವೀಕ್ಷಕರಿಗೆ ಇನ್ನೇನಾರು ಹೇಳೋದಿದೆಯಾ ಸರ್?
ಒಂದು ಒಂದು ಮಾತು ಹೇಳಿಬಿಡ್ತೇನೆ.
ಹೇಳಿ ಸರ್, ಹೇಳಿ ಸರ್.
ಅದೇನೆಂದ್ರೆ ನೋಡಿ, ಪ್ರತಿಭೆಗೆ ಅಂದ್ರೆ ಮೆರಿಟಿಗೆ ಜಾತಿ ಇಲ್ಲ.
ಹ್ಮ್
ನಾನು ಜಾತಿಯಿಂದ ಮೇಲೆ ಬಂದವನಲ್ಲ, ಅಥವಾ ಹಣಬಲದಿಂದ ಮೇಲೆ ಬಂದವನಲ್ಲ, ಸ್ವಯಂ ಪ್ರತಿಭೆಯಿಂದ ಮೇಲೆ ಬಂದವರು. ಆ ಪ್ರತಿಭೆ ಅನ್ನೋದು ಹೂವಿನೊಳಗಿನ ಮಕರಂದ ಇದ್ದಾಗೆ. ಮಕರಂದವನ್ನು ಹುಡುಕಿಕೊಂಡು ದುಂಬಿ ಬರಬೇಕು ಹೊರತು ದುಂಬಿಯನ್ನು ಹುಡುಕೊಂಡು ಮಕರಂದ ಹೋಗುವಂತಿಲ್ಲ. ನಾನು ಅದನ್ನೇ ಬೆಳೆಸಿದಂತ ಒಂದು ಪಾಯಿಂಟ್. ಎರಡನೇದಾಗಿ ನಾನು ಹಂತ ಹಂತವಾಗಿ ಮೇಲೆ ಬಂದವರು, ಅದರಲ್ಲೇ ಸಂತೋಷ. ಒಂದೊಂದು ಮೆಟ್ಟಲನ್ನು ಹತ್ತಿ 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 ಮೇಲೆ ಬರಬೇಕು. ತುಳಿದು ತುಳಿದು ಇನ್ನೊಬ್ಬರನ್ನು ತುಳಿದಲ್ಲ. ನೀವು ಲಿಫ್ಟ್ ಅಲ್ಲಿ ಬಂದ್ರೆ ನೀವು ಕೆಳಗೆ ಪಾತಾಳಕ್ಕೆ ಬಿದ್ದು ಬಿಡ್ತೀರಿ. ಆದ್ರೆ ನೀವು ಮೆಟ್ಲು ಮೆಟ್ಲು ಹತ್ತಿ ಹತ್ತಿಕೊಂಡು ಬಂದ್ರೆ ಆ ಹೆಮ್ಮೆ, ಆ ಸಂತೋಷ, ಅಥವಾ ನೀವು ಬಿದ್ದರೂ ಕೂಡ ಕೆಳಗಿನ ಮೆಟ್ಟಲಿಗೆ ಬೀಳ್ತೀರಿ. ಒಬ್ಬನ ಬುದ್ಧನನ್ನು ಒಬ್ರು ಯಾರ ಕೇಳಿದ್ರಂತೆ, ಅವನು ಯಾವಾಗ ನೆಲದಲ್ಲಿ ಕೂತ್ಕೊಳ್ತಾ ಇದ್ದ ಬುದ್ಧ. ಆಗ ಅಪ್ಪ ಲಾರ್ಡ್ ಯಾಕೆ ನೀವು ನೆಲದಲ್ಲಿ ಕೂತ್ಕೊಂಡಿದ್ದೀರಿ ಅಂತ. ಆಗ ಬುದ್ಧ ಹೇಳ್ತಾನೆ, ನೆಲದಲ್ಲಿ ಕೂತ್ಕೊಂಡವನಿಗೆ ಕೆಳಗೆ ಬೀಳುವ ಭಯ ಇಲ್ಲ ಅಂತಂದ. ಆ ಕಾರಣಕ್ಕಾಗಿ ಜೀವನದಲ್ಲಿ ಎರಡು ಸರ್, ಒಂದು ನಮ್ಮ ಮೇ ಪ್ರತಿಭೆಯನ್ನು ನಾವು ಅದನ್ನು ಬೆಳೆಸ್ಕೊಳ್ಬೇಕು, ಎರಡನೇದು ಹಂತ ಹಂತವಾಗಿ ಬರಬೇಕು. ಅದರಲ್ಲಿ ನೆಮ್ಮದಿ, ಅದರಲ್ಲಿ ತೃಪ್ತಿ, ಅದರಲ್ಲಿ ಒಂದು ಆನಂದ.
ವೀಕ್ಷಕರೇ, ನೋಡಿದ್ರಲ್ಲ, ಹಿರಿಯರು ಒಂದು ಒಳ್ಳೆ ಮಾತು ಹೇಳಿದ್ರು ಬುದ್ಧಂದೊಂದು ಎಕ್ಸಾಂಪಲ್ ಇಟ್ಕೊಂಡು. ನಾವು ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಹೋಗ್ ಬರ್ತೀನಿ ವೀಕ್ಷಕರೇ, ಮತ್ತೊಂದು ಎಪಿಸೋಡ್ ನಮ್ಮನ್ನು ಭೇಟಿ ಮಾಡ್ತೀನಿ.
Chitraloka chitraloka.